Hi friends, welcome back to our channel. ಇದು ಪಾರ್ಟ್ 3 ಯುಗಾದಿ ಹಬ್ಬದ ದಿವಸ ಈಶ್ವರ ದೇವಸ್ಥಾನಕ್ಕೆ ಆರತಿ ದೀಪ ಎತ್ಕೊಂಡೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದಾದಮೇಲೆ ಫೋಟೋಸ್ನ ತೆಗೆಸ್ಕೊತಾ ಇದ್ವಿ. ಏಕೆಂದರೆ ರೆಡಿ ಆಗೋದು ಅಪರೂಪಕ್ಕೆ, ಅದಕ್ಕೋಸ್ಕರ ಒಂದೆರಡು ಫೋಟೋ ಇರಲಿ ಅಂತೇಳಿ. ಇವರು ನಮ್ಮ ಅಣ್ಣನ ಹೆಂಡತಿ ಮತ್ತು ಅಲ್ಲಿ ಕೂತ್ಕೊಂಡಿದ್ರಲ್ಲ ಅವರು ನಮ್ಮಕ್ಕ, ಅವರು ಕೂಡ ಅಷ್ಟೇ ಫೋಟೋ ತೆಗೆಸ್ಕೊತ ಇದ್ದಾರೆ. ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಪ್ಲೀಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವರು ನಮ್ಮ ಮನೆಯವರು ಮತ್ತು ರೆಡ್ ಕಲರ್ ಟೀ ಶರ್ಟ್ ನಮ್ಮ ಅಣ್ಣ, ಅಕ್ಕ ಅಲ್ಲಿ ನಿಂತ್ಕೊಂಡಿದ್ರಲ್ಲ ಅವರು. ಇಲ್ಲಿ ಕೂತಿರೋದು ನಮ್ಮಮ್ಮ ನೋಡಿ, ಇವರೇ ನಮ್ಮಮ್ಮ. ಸೊ ಇನ್ನು ಬೇರೆ ದೇವಸ್ಥಾನಕ್ಕೆ ಆರತಿ ದೀಪ ಎತ್ಕೊಂಡು ಹೋಗೋಕ್ಕೆ ರೆಡಿ ಆಗಿದ್ದೀವಿ. ನಂತರ ನೈಟ್ ಆದಮೇಲೆ ಇದು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ದಿವಸದ್ದು ಮಾರ್ನಿಂಗ್ ಒಂದು 5:30 ಏನೋ ಬರ್ತಾರೆ. ಅಂದರೆ ಬೇರೆ ದೇವಸ್ಥಾನಕ್ಕೆ, ಗಂಗಾ ಚೌಡೇಶ್ವರಿ ದೇವಸ್ಥಾನಕ್ಕೆ ಆರತಿ ದೀಪ ಎತ್ಕೊಂಡು ಹೋಗೋಕ್ಕೆ. ನಂತರ ಕುರಿಗೆಲ್ಲ ಪೂಜೆ ಮಾಡಿಬಿಟ್ಮೇಲೆ ನಂತರ ಅದು ಎದುರುಗಡೆ ಒಂದು ಮನೆ ಐತಲ್ಲ ನಮ್ಮ ಚಿಕ್ಕಮ್ಮ ಅವ್ರದ್ದು, ದೊಡ್ಡ ದೀಪ ಇರುತ್ತೆ, ಅವರು ಕೂಡ ಎತ್ಕೊಂಡು ಬರ್ತಾರೆ. ಅವ್ರ ಮನೆ ಹತ್ರ ಟಮಟೆ ಬಾರಿಸ್ಬಿಟ್ಟು ಮತ್ತೆ ನಮ್ಮ ಮನೆ ಹತ್ರ ಬಂದರು. ಅದು ಕುರಿಗೆ ಪೂಜೆ ಮಾಡಿಬಿಟ್ಟು ನಂತರ ದೇವರಿಗೆ ಕಿರೀಟ ತಂದಿದ್ವಿ ಅಂತ ಹೇಳಿದ್ನಲ್ಲ, ಅಂದರೆ ನೈಟ್ ರೆಡಿ ಮಾಡಿದ್ವಲ್ಲ ಕಿರೀಟನ, ಅದು ನಮ್ಮಮ್ಮ ಎತ್ಕೊತ ಇದ್ದಾರೆ. ನೋಡಿ, ತುಂಬಾ ಚೆನ್ನಾಗಿದೆ ಕಿರೀಟ, ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಅಲಂಕಾರ ಮಾಡಿದಾಗ ತೋರಿಸ್ತೀನಿ ಆ ಒಂದು ವಿಡಿಯೋ ಎಷ್ಟು ಚೆನ್ನಾಗಿದೆ ಅಂಥೇಳಿ. ನಂತರ ಆರತಿ ದೀಪ ಕೂಡ ನಮ್ಮ ಅಕ್ಕ ಎತ್ಕೊಂಡಿದ್ದಾರೆ. ಇನ್ನು ನಮ್ಮಮ್ಮ ಕಿರೀಟ ಎತ್ಕೊಂಡಿದ್ರಲ್ವ, ಅದಕ್ಕೆ ನಾನು ಮತ್ತು ನಮ್ಮಣ್ಣ ಹೆಂಡತಿ ಇಬ್ಬರು ಕೂಡ ಎರಡು ಕಡೆ ಇಟ್ಕೊಂಡ್ವಿ. ಏಕೆಂದರೆ ಅದು ಡ್ರಿಪ್ ಸಿಗಲ್ಲ ಇಟ್ಕೊಳ್ಳೋಕ್ಕೆ, ಬಿಂದಿಗೆಯಲ್ಲಿ ಕಲಶ ಇಟ್ಬಿಟ್ಟು ಅದು ಇಟ್ಟಿರೋದು. ಸೊ ಈಗ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಮನೆಗೆ ಎಲ್ಲ ಊರೆಲ್ಲ ಬರ್ತಾರೆ ಆರತಿ ದೀಪ ತಗೊಂಡು. ಎಲ್ಲರ ಮನೆ ಹತ್ರನೂ ಅಲ್ಲಿಗೆ ಬಾರಿಸ್ಕೊಂಡು ಬರ್ತಾ ಇರ್ತಾರೆ. ಆಗ ಎಲ್ಲರೂ ಒಂದು ಕಡೆ ಸೇರಿ ನಂತರ ದೇವಸ್ಥಾನಕ್ಕೆ ಹೋಗೋದು.
ಫ್ರೆಂಡ್ಸ್, ಈಗ ದೇವಸ್ಥಾನ ಹತ್ರ ಹತ್ರ ಬಂದ್ವಿ ಸರ್ಕಲಲ್ಲಿ. ಇಲ್ಲಿ ಎಲ್ಲ ಊರು ದೊಡ್ಡದಲ್ವ, ಎಲ್ಲ ಬೀದಿ ಬೀದಿಗೂ ಹೋಗಿ ಟಮಟೆ ಬಾರಿಸ್ಕೊಂಡ್ಬಿಟ್ಟು ಬರ್ತಾರೆ. ಸೊ ಎಲ್ಲರೂ ಇಲ್ಲಿ ಇದ್ಬಿಟ್ಟು ಎಲ್ಲರೂ ಬಂದಮೇಲೆ ಮತ್ತೆ ದೇವರು ಬರ್ತಾರೆ ಇಲ್ಲಿ, ಆವಾಗ ಹೋಗೋದು.
ಫ್ರೆಂಡ್ಸ್, ಈಗ ದೇವಸ್ಥಾನ ಹತ್ರ ಬಂದ್ವಿ ನೋಡಿ. ಈಗ ತಂಬಿಟ್ಟೆಲ್ಲ ಆರತಿದು ತಗೊಂಡು ಬಂದು ಅಲ್ಲಿ ಲೈನಾಗಿ ಇಟ್ಕೊಂಡಿರ್ತಾರೆ ನೋಡಿ, ಈಚೆ ಕಡೆ ಇಟ್ಟಿದ್ದಾರೆ. ಕೆಲವರು ದೊಡ್ಡ ದೀಪ, ದೊಡ್ಡದು ಆರತಿ ದೀಪ ಎತ್ಕೊಂಡು ಬಂದಿರ್ತಾರಲ್ಲ, ಅವರು ಒಳಗಡೆ ಬರ್ತಾರೆ. ಸೊ ಅಲ್ಲಿ ಇಟ್ಬಿಟ್ಟು ಮತ್ತೆ ನೋಡಿ ಈಗ ಪೂಜೆ ಮಾಡಿಬಿಟ್ಟು ಇನ್ನು ಆರತಿ ದೀಪ ತಗೊಂಡು ಬಂದಿರ್ತೀವಲ್ಲ, ಅದರಲ್ಲಿ ಹೂವು ಎಲ್ಲ ಸಿಕ್ಸಿರ್ತೀವಿ ಮತ್ತು ದಾರ ಎಲ್ಲ ಕಟ್ಟಿರ್ತೀವಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ಪೂಜೆ ಮಾಡಿಕೊಂಡು ಮತ್ತು ಪ್ರಸಾದ ತಗೊಂಡು ಹೋಗೋದು. ಸೊ ಈಗ ಪೂಜೆ ನಡೀತಾ ಇದೆ ನೋಡಿ. ಇವರು ನಮ್ಮ ಚಿಕ್ಕಪ್ಪ ಅವರು ಇಲ್ಲಿ ಪೂಜೆ ಮಾಡ್ತಾರೆ. ವರ್ಷ ವರ್ಷವೂ ಇದೇ ರೀತಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ನಮ್ಮೂರಲ್ಲಿ ಹಬ್ಬ. ಅಂದರೆ ಒಂದೊಂದು ಊರಲ್ಲಿ ಒಂದೊಂದು ಥರ ಮಾಡ್ತಾರಲ್ವ ಹಬ್ಬ. ಸೊ ನಮ್ಮೂರಲ್ಲಿ ಈ ರೀತಿ ಮಾಡ್ತಾರೆ ವರ್ಷ ವರ್ಷ. ಇನ್ನು ದೇವ್ರನ್ನ ಏನು ಅಲಂಕಾರ ಮಾಡಿಲ್ಲ, ಏಕೆಂದರೆ ನೈಟು ತುಂಬ ಗ್ರ್ಯಾಂಡಾಗಿ ಆಗುತ್ತೆ ಜಾತ್ರೆ. ಸೊ ಆವಾಗ ರೆಡಿ ಮಾಡ್ತಾರೆ. ಈಗ ಬೆಳಿಗ್ಗೆ ಆಗಿರೋದ್ರಿಂದ ಅಷ್ಟೊಂದು ರೆಡಿ ಮಾಡಲ್ಲ, ಸಿಂಪಲಾಗಿ ಈ ರೀತಿ ಮಾಡಿರ್ತಾರೆ ಅಷ್ಟೇ.
ಫ್ರೆಂಡ್ಸ್, ನೋಡಿ, ಅಲ್ಲಿ ಅರಿಶಿನ ಕುಂಕುಮ ಇಟ್ಟಿದ್ದಾರಲ್ಲ ವಿಗ್ರಹಕ್ಕೆ ಚಿಕ್ಕ ಚಿಕ್ಕದು ಕೆಳಗಡೆ, ಅದು ರಿಯಲ್ ಆಗಿ ಹುಟ್ಟಿರೋದು ಅಕ್ಕ ದೇವತೆಗಳಂತೇಳಿ ಅಲ್ಲೇ ಹುಟ್ಟಿರೋದು. ಇದು ತುಂಬ ಹಳೇ ದೇವಸ್ಥಾನ. ಅಲ್ಲೇ ಒಂದು ಅಕ್ಕ ದೇವತೆಗಳು ಹುಟ್ಟಿರೋದ್ರಿಂದ ತುಂಬ ಶಕ್ತಿ ಇದೆ. ಇಲ್ಲಿ ಪೂಜೆಗೆಲ್ಲ ಬರ್ತಾರೆ ಸುಮಾರು ಜನ ಪಕ್ಕದೂರಿಂದ. ಇಲ್ಲಿ ದೇವ್ರು ಬಂದಾಗ ಹರಕೆ ಹೊತ್ಕೋಬೋದು. ಹರಕೆ ಹೊತ್ಕೊಂಡಿದ್ದು ಆಗುತ್ತೆ ಅಂತ ಕೂಡ ನಂಬಿಕೆ ಇದೆ ಇಲ್ಲಿ. ಫಸ್ಟ್ ಇಲ್ಲಿ ನಮ್ಮ ತಾತ ಅವರು ಮಾಡ್ತಾಯಿದ್ರು. ಅದಕ್ಕಿಂತ ಮುಂಚೆ ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ತಾತ ಮಾಡ್ತಾಯಿದ್ರು. ಈಗ ಅದಾದ ನಂತರ ನಮ್ಮಮ್ಮ ಅವರ ಅಪ್ಪ ಮಾಡ್ತಾಯಿದ್ರು. ಇದಾದ ನಂತರ ಈಗ ಮೊಮ್ಮಗ ಮಾಡ್ತಾಯಿದ್ದಾರೆ ಇಲ್ಲಿ ಪೂಜಾರಿ. ಈಗ ಹರಕೆ ಹೊತ್ಕೊಂಡಿರ್ತಾರಲ್ವ, ಅವರು ಕುರಿನ ತಗೊಂಡು ಬಂದಿರೋದು. ಕೆಲವರು ವರ್ಷ ವರ್ಷ ನೋಡಿದ್ದಾರೆ, ಹರಕೆ ಏನು ಹೊತ್ಕೊಂಡಿರಲ್ಲ. ಅಂದರೆ ರಿಲೇಟಿವ್ಸ್ ಎಲ್ಲ ಬರ್ತಾರಲ್ವ, ಅವರಿಗೆ ಹಾಕೋಕ್ಕೆ ಊಟ. ಸೊ ಈಗ ಕುರಿನ ಹೊಡೆದ್ಬಿಟ್ಟು ನಮ್ಮ ಮನೆಗೆ ತಗೊಂಡೋಗೋದು ಅಷ್ಟೇ. ಇನ್ನು ಇದಾದ ನಂತರ ಬೇರೆ ದೇವಸ್ಥಾನಕ್ಕೆ ಅದೇ ರೀತಿ ಆರತಿ ತಂಬಿಟ್ಟು ತಗೊಂಡು ಹೋಗ್ತಾರೆ. ಅಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಆ ವಿಡಿಯೋನು ಕೂಡ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಈಗ ಕುರಿಗೆಲ್ಲನೂ ಕೂಡ ಪೂಜೆ ಮಾಡ್ತಾಯಿದ್ದಾರೆ. ಒಂದು ದೇವಸ್ಥಾನ ಒಳಗಡೆಯಿಂದ ಕುಂಕುಮ ಎಲ್ಲ ತಗೊಂಡು ಬಂದು ಕುರಿಗೆ ಇಟ್ಬಿಟ್ಟು ನೀರು ಹಾಕಿ ಅದು ವರ ಕೊಡುತ್ತೆ. ಆವಾಗ ಅದನ್ನು ಕಡಿಯೋದು. ಮತ್ತು ಅವ್ರವ್ರ ಕುರಿನ ಅವರು ತಗೊಂಡು ಹೋಗ್ತಾರೆ. ಸೊ ಈಗ ನೋಡ್ತಾ ಇರಿ, ವಾಯ್ಸ್ ಓವರ್ ಕೊಡ್ದೇನೆ ಹಾಗೆ ಒಂದು ವಿಡಿಯೋ ನೋಡಿ, ತುಂಬಾ ಚೆನ್ನಾಗಿರುತ್ತೆ.
మోసాలు వచ్చిన గ్రామ పెడలో ఇంటి కళ్ళతో చూడవమ్మా. మోసాలు వచ్చిన గ్రామ పెడలో మోసాలు వచ్చిన గ్రామ పెడలో బంగారు బయట జరిగిందో దోలవమ్మ.
పని నువ్వు వచ్చి ముందరకైతే వాళ్ళు దొబ్బేస్తారు మళ్ళీ. ఏం కదా నువ్వు వచ్చి ఇక్కడ రా నాయనా. ఇక్కడ రా పని. ఆడ నువ్వు రాని.
జల్లో అమ్మాని కారిపోతులు, అటికాయంత పోతు, అడిగట్టింది పోతు, అటికాయంత ముద్ద, మఠానికే చెట్టు పొద్దయ్యా, అంత చెడు తగలకుండా, వ్యాపాకంత ఎండ తగలకుండా, మైల పత్రితో నీళ్లతో స్టైల్ బా కొండ్రాయుడు తెచ్చినాడు. బలో బలి, బలో బలి.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friends.